ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. kaju barfi ಪ್ರತಿಯೊಬ್ಬರಿಗೂ ಇಷ್ಟ ಆಗಂಥ ಸ್ವೀಟ್ ಅಂತ ಹೇಳ್ಬಹುದು. ಲೈಟಾಗಿ ತುಂಬ ಸಖತ್ತಾಗಿರುತ್ತೆ ಅದು. ಅದೇ ರೀತಿಯಲ್ಲಿ ನಾನು ಇವತ್ತು ಶೇಂಗಾ ಉಪಯೋಗಿಸ್ಕೊಂಡು ಶೇಂಗಾ ಬರ್ಫಿ ಮಾಡಿದ್ದೀನಿ. ತುಂಬಾ ಸಖತ್ತಾಗಿದೆ. ಸೇಮ್ ಅದೇ ಮೆಥಡಲ್ಲಿ ಮಾಡೋಂಥದ್ದು. kaju barfi ಕೂಡ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಮನೆಯಲ್ಲಿ ನೀವು ಗೋಡಂಬಿ ಇದ್ದರೆ ಅದರಲ್ಲಿ ಕೂಡ ಮಾಡ್ಕೊಳ್ಬಹುದು ತುಂಬ ಈಸಿಯಾಗಿ. ನಾನಿಲ್ಲಿ ಶೇಂಗಾ ಜೊತೆಗೆ ಗೋಡಂಬಿ ಕೂಡ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿದೆ. ಮೊದಲಿಗೆ ಶೇಂಗಾನ ಲೋ ಫ್ಲೇಮ್ನಲ್ಲಿ ಆದಷ್ಟು ದಪ್ಪ ತಳ ಇರೋಂಥ ಪಾತ್ರೆ ಕುಕ್ಕರ್ನಲ್ಲಿ ಲೋ ಫ್ಲೇಮ್ನಲ್ಲಿ ನಿಧಾನಕ್ಕೆ ಹುರ್ಕೋಬೇಕಾಗತ್ತೆ. ಯಾವ ರೀತಿ ಅಂದರೆ ಕಡಲೆಕಾಯಿ ಬೀಜ ಹುರ್ದಂಗೆ ಇರಬೇಕು, ಆದರೆ ಎಲ್ಲೂ ಕಪ್ಪಾಗಿರಬಾರ್ದು. ಕಪ್ಪಾದರೆ ನಿಮಗೆ ಮಾಡುವಾಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿ ನೋಡಿ ಎಲ್ಲನೂ ಎಷ್ಟು ಚೆನ್ನಾಗಿದೆ ಕಲರ್. ಈ ರೀತಿ ಲೋ ಫ್ಲೇಮ್ನಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಇದರಲ್ಲಿ ನಾನು ಎರಡು ಕಪ್ಪಿಗೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಕಡಲೆಕಾಯಿ ಬೀಜ ಹುರ್ದಿರೋಂಥದ್ದು, ಹುರ್ದಿ ಸಿಪ್ಪೆ ತೆಗೆದಿರೋಂಥ ಕಡಲೆಕಾಯಿ ಬೀಜದ ಬೇಳೆಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಕಾಲು ಕಪ್ಪಷ್ಟು ಬೇಬಿ ಗೋಡಂಬಿ, ಅಂದರೆ ಗೋಡಂಬಿ ಪೀಸ್ಗಳನ್ನ ಹಾಕ್ಕೊಳ್ತಿದ್ದೀನಿ. ಅಥವಾ ಗೋಡಂಬಿ ಗೋಡಂಬಿ ಕೂಡ ಹಾಕ್ಕೊಳ್ಬಹುದು. ಮೆಜರ್ಮೆಂಟ್ ಸ್ವಲ್ಪ ನೋಡ್ಕೊಳ್ಳಿ, ಯಾಕೆಂದರೆ ನಾವು ನೀರು ಸಕ್ಕರೆ ಹಾಕೋದಕ್ಕೆಲ್ಲ ಮೆಜರ್ಮೆಂಟ್ ಬೇಕಾಗುತ್ತೆ. ಹಾಗಾಗಿ ಎರಡು ಕಪ್ಪಷ್ಟು ಟೋಟಲಾಗಿ ನಾನಿಲ್ಲಿ ಪೌಡ್ರು ಮಾಡ್ಕೊಳ್ತೀನಿ. ಗೋಡಂಬಿ ಕೂಡ ಸ್ವಲ್ಪ ಲೈಟಾಗಿ ಬೆಚ್ಚಗೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಅದಕ್ಕೇ ನಾನು ಮೂರಿಂದ ನಾಲ್ಕು ಏಲಕ್ಕಿನ ಬೀಜಗಳನ್ನ ಬಿಡಿಸ್ಕೊಂಡು ಏಲಕ್ಕಿ ಬೀಜಗಳು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡ್ರು ಮಾಡ್ಕೋಬೇಕು. ಆದಷ್ಟು ಪಲ್ಸ್ ಮೋಡ್ನಲ್ಲಿ ಹಾಕ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಆನ್ ಆ್ಯಂಡ್ ಆಫ್ ಮಾಡ್ಕೊಂಡು ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ, ಗೋಡಂಬಿ, ಬೇಬಿ ಗೋಡಂಬಿ ಏನಿದೆ ಎಲ್ಲನೂ ಹುರಿದ ನಂತರ ತಣ್ಣಗಾಗಬೇಕು. ತಣ್ಣಗಾದ ನಂತರ ನೀವು ಈ ರೀತಿ ಪುಡಿ ಮಾಡ್ಕೊಳ್ಳಿ. ಒಂದೇ ಸಲ ಆನ್ ಮಾಡಿಬಿಟ್ಟು ಬಿಟ್ಬಿಟ್ರೆ ಸಾಂಬಾರು ಪುಡಿ ಎಲ್ಲ ರುಬ್ಬೋ ಥರ ನಿಮಗೆ ತುಂಬ ಪೇಸ್ಟ್ ಥರ ಆಗಿಬಿಟ್ಟು ಎಲ್ಲ ಕಚ್ಕೊಂಡು ಉಂಡುಂಡೆ ಥರ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ on and off on and off ಮಾಡಿಕೊಂಡು ಈ ರೀತಿ ಜರಡಿ ಕೂಡ ಮಾಡಬಹುದು. ನನಗೆ ಆ್ಯಕ್ಚುಲಿ ಜರಡಿ ಮಾಡೋಕ್ಕಾಗಲಿಲ್ಲ, ಅದು ನಾನು ಹಾಗೇ ಉಪಯೋಗಿಸ್ಕೊಂಡಿದ್ದೀನಿ. ಎರಡು ಕಪ್ಪು ಟೋಟಲ್ ಪೌಡ್ ಶೇಂಗಾ ಬೀಜಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ, ಅರ್ಧ ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ ಇಲ್ಲಿ. ಇಷ್ಟು ಮೆಜರ್ಮೆಂಟು ಪರ್ಫೆಕ್ಟಾಗಿರುತ್ತೆ. ಇದನ್ನು ಒಂದೆಳೆ ಪಾಕ ಬರೋ ರೀತಿಯಲ್ಲಿ ನೀವು ಕುದಿಸ್ಕೊಳ್ಳಿ. ಪಾಕ ನೋಡ್ಕೊಳ್ಳಿ ಸ್ವಲ್ಪ. ಬೆರಳಿಗೆ ಸ್ವಲ್ಪ ತಣ್ಣಗಾದ ನಂತರ ಬೆರಳುಗಳಿಗೆ ಎರಡಕ್ಕೂ ಅಂಟಬೇಕು. ಸ್ವಲ್ಪ ಒಂದೆಳೆ ಬಂದಂಗೆ ಬರುತ್ತೆ. ತುಂಬಾ ಗಟ್ಟಿ ಪಾಕ ಬೇಡ. ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಎರಡೆಳೆ ಪಾಕ ಬಂದ್ಬಿಟ್ರೆ ಗಟ್ಟಿಯಾಗಿಬಿಡುತ್ತೆ ಪಾಕ. ಹಾಗಾಗಿ ನೋಡಿ, ಒಂದೆಳೆ ಪಾಕ ಇಷ್ಟ ಆಗಿದ್ರೆ ಸಾಕಾಗುತ್ತೆ. ಈಗ ನಾವು ಏನು ಪುಡಿ ಮಾಡ್ಕೊಂಡಿದ್ದೀವಿ ಶೇಂಗಾ ಮತ್ತು ಗೋಡಂಬಿದು, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಗಂಟೇನು ಆಗೋದಿಲ್ಲ ಇದು. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನೀವು ಗಂಟಾಗಬಾರ್ದು, ಚೆನ್ನಾಗಿ ಕೈಯಾಡ್ಸ್ಕೊತಾನೆ ಇರಬೇಕು. ಬಿಟ್ಬಿಟ್ಟು ಎಲ್ಲೂ ಹೋಗಬಾರ್ದು. ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಬೇಕು ಇದನ್ನು. ಎಲ್ಲೂ ತಳ ಹಿಡಿಬಾರ್ದು. ಕಲರ್ ಚೇಂಜ್ ಆಗುತ್ತೆ, ಟೇಸ್ಟ್ ಕೂಡ ಚೇಂಜ್ ಆಗುತ್ತೆ. ಹಾಗಂತ ಹೈ ಫ್ಲೇಮ್ ಕೂಡ ಮಾಡ್ಕೊಳ್ಬಾರ್ದು. ನೀವೇನೋ ಜಾಸ್ತಿ ಕ್ವಾಂಟಿಟಿ ಮಾಡ್ತೀವಿ ಅಂದಾಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ನೀವು ಮಾಡ್ಕೊಳ್ಬಹುದು. ಸಕ್ಕರೆ ಪಾಕನೂ ಬಿಸಿ ಇರೋದ್ರಿಂದ ನಿಮಗೆ ಬೇಗ ಮಿಕ್ಸ್ ಆಗುತ್ತೆ ಇದು. ಯಾವ ರೀತಿ ಅಂದರೆ ಪಾತ್ರೆ ಬಿಟ್ಟು ಅದು ಒಂದು ಮುದ್ದೆ ಆಕಾರದಲ್ಲಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅಷ್ಟರಲ್ಲಿ ನಾನಿಲ್ಲಿ ಬಾಳೆ ಎಲೆ ಅಥವಾ ಊಟದ ಎಲೆ ಅಂತ ಸಿಗುತ್ತಲ್ಲ, ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣ ಇರೋದ್ರಿಂದ ನೀವು ತಟ್ಟೆ ಅಥವಾ ಪ್ಲೇಟ್ನಲ್ಲಿ ಕೂಡ ಹಾಕ್ಕೊಳ್ಬಹುದು. ಈ ರೀತಿ ಸ್ವಲ್ಪ ತುಪ್ಪ ಸವರಿ ಇಟ್ಕೊಳ್ತಾ ಇದ್ದೀನಿ. ಈಗ ಇದು ಕೂಡ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆಯೇ ಅದು ನೋಡೋದಕ್ಕೆ ಕೂಡ ತುಂಬ ಚ ಸಖತ್ತಾಗಿ ಕಾಣುತ್ತೆ ಟೇಸ್ಟ್, ಕಲರ್ ಕೂಡ.
ಇಲ್ಲಿ ಹಾಕಿರೋದೇ ಒಂದು ಮೂರಿಂದ ನಾಲ್ಕು ಐಟಮ್ಸ್ಗಳಷ್ಟೇನೆ. ಏಲಕ್ಕಿ, ಗೋಡಂಬಿ, ಹಾಗೆ ಕಡಲೆಕಾಯಿ ಬೀಜ, ಸಕ್ಕರೆ ಮತ್ತು ಸ್ವಲ್ಪ ಪಾಕ ಬರೋದಕ್ಕೆ ನೀರು, ಇಷ್ಟೇ ಐಟಮ್ಸು. ನಾವು ಕೊನೆಯಲ್ಲಿ ಟೇಸ್ಟ್ಗೋಸ್ಕರ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ. ಮನೇಲಿರೋಂಥ ಐಟಮ್ಸ್ಗಳನ್ನ ಎಲ್ಲ ಉಪಯೋಗಿಸಿರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ. ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಒಂದು ಹತ್ತರಿಂದ ಇಪ್ಪತ್ತು ನಿಮಿಷದಷ್ಟು ಟೈಮ್ ಕೊಟ್ಟರೆ ಸಾಕು ನಮಗೆ. ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಉಂಡೆ ಕಟ್ಟಿ ನೋಡಿ, ಕೈಗೆಲ್ಲೂ ಅಂಟಬಾರ್ದು. ಅದು ಅಂಟಲಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ. ಆ ರೀತಿ ಅರ್ಥ ಆಗಿಲ್ಲ ಅಂದರೆ ಈಗ ಪಾತ್ರೆ ಬಿಡ್ತಾ ಇದೆಯಲ್ಲ, ಈ ರೀತಿ ಕೂಡ ಪಾತ್ರೆ ಬಿಟ್ಟು ಬಂದರೆ ಚೆನ್ನಾಗಾಗಿದೆ ಅಂತ. ತಕ್ಷಣ ಇಮಿಡಿಯೇಟ್ ಅದನ್ನು ಏನು ಗಟ್ಟಿ ಮಾಡೋ ಅವಶ್ಯಕತೆ ಇಲ್ಲ. ಪಾತ್ರೆ ಬಿಟ್ಟು ಉಂಡೆ ರೀತಿಯಲ್ಲಿ ಬರ್ತಾಯಿದೆ, ಮುದ್ದೆ ರೀತಿಯಲ್ಲಿ ಅಂದಾಗ ನಾವು ಯಾವ ಪೇಪರ್ನಲ್ಲಿ ಅಥವಾ ಪ್ಲೇಟ್ಗೆ ಹಾಕೋತೀವಿ ಅದಕ್ಕೆ ಹಾಕ್ಕೊಳ್ಬಹುದು. ಬಾಳೆ ಎಲೆ ಈ ಥರದ್ದು ತುಂಬಾ ಯೂಸ್ ಆಗುತ್ತೆ ಮತ್ತು ತುಂಬ ಈಸಿ ಇದರಿಂದ ತೆಗೆಯುವಂಥದ್ದು. ಅಥವಾ ಬಟರ್ ಪೇಪರ್ ಕೂಡ ನೀವು ಉಪಯೋಗಿಸ್ಕೊಳ್ಬಹುದು. ಯಾಕೆಂದರೆ ನಾನು ಇಲ್ಲಿ ಸ್ವಲ್ಪ ನಾದ್ಕೊಳ್ಳೋದಕ್ಕೆ ನನಗೆ ಈ ಬಾಳೆ ಎಲೆ ತುಂಬಾ ಅನುಕೂಲ ಆಯಿತು. ಈ ರೀತಿ ಮೇಲೆ ಬೇಕಾದ್ರೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನೋಡಿ ಹದ ಯಾವ ರೀತಿ ಇದೆ. ಸ್ವಲ್ಪ ಒಂದೇ ಎರಡೇ ಎರಡು ನಿಮಿಷ ಇದನ್ನು ಈ ರೀತಿ ಮಡ್ಚು ಮಗ್ಚಿ ಮಗ್ಚಿ ಈ ಥರ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಹದ. ಟೇಸ್ಟು, ಕಲ್ಲರು, ಟೇಸ್ಟು ಅಥವಾ ಅದರ ಆಕಾರ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಜಸ್ಟ್ ಒಂದು ಎರಡು ನಿಮಿಷ ಹಿಂಗೆ ಮಾಡೋಷ್ಟೊತ್ತಿಗೆ ಗಟ್ಟಿ ಕೂಡ ಬಂದ್ಬಿಡುತ್ತದು. ನಾವು ಸ್ವಲ್ಪ ತುಪ್ಪ ಹಾಕಿದ್ರಿಂದ ಪ ಯಾವುದೇ ಹಾಳೆಗಳು ಕೂಡ ಅಂಟ್ಕೊತಾ ಇಲ್ಲ ಅದು. ಈ ರೀತಿ ಮಾಡಿಬಿಟ್ಟು ಸ್ವಲ್ಪ ಲಟ್ಟಣಿಗೆಗೆ ತುಪ್ಪ ಸವರ್ಕೊಂಡು ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪ್ನಲ್ಲಿ ಅಥವಾ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ಸ್ವಲ್ಪ ಈ ರೀತಿ ಲೈಟಾಗಿ ಪ್ರೆಸ್ ಮಾಡಿ. ಬಿಸಿ ಇರೋದ್ರಿಂದ ತುಂಬ ಚೆನ್ನಾಗಿ ಪ್ರೆಸ್ ಮಾಡ್ಕೋಬೋದು. ಎಲ್ಲ ಕಡೆ ಎಷ್ಟು ಬೇಕಷ್ಟು ಸ್ಪ್ರೆಡ್ ಮಾಡಿಕೊಂಡು ನೀಟಾಗಿ ಲೈಟಾಗಿ ಈ ರೀತಿಯಲ್ಲಿ ಲಟ್ಟಿಸ್ಕೊಳ್ಳಿ. ಚಪಾತಿ ಒತ್ತೋ ಥರ ತುಂಬ ರಫ್ ಆ್ಯಂಡ್ ಟಫಾಗಿ ಮಾಡಬೇಡಿ, ಲೈಟಾಗಿ ಎಳ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ನೀವು ಸೈಜ್ ನೋಡ್ಕೊಳ್ಳಿ ಎಷ್ಟು ಬೇಕಾಗುತ್ತೆ ಅಂತೇಳಿ. ಈಗ ಒಂದು ಸ್ಕೇಲ್ ಸಹಾಯದಿಂದ ನಾನಿಲ್ಲಿ ಕಟ್ ಮಾಡ್ಕೊಳ್ತೀನಿ. ಚಾಕುಗಿಂತ ಸ್ಕೇಲು ತುಂಬ ಈಸಿ ಅನ್ನಿಸ್ತು ನನಗೆ, ಹಾಗಾಗಿ ಸ್ಕೇಲ್ನ ಉಪಯೋಗಿಸ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲು, ಮಾಡೋದು ಕೂಡ ತುಂಬಾ ಸಖತ್ತಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬ ಈಸಿ ಇರೋದ್ರಿಂದ ನೀವು ಇದನ್ನು ಯಾವಾಗ ಬೇಕೋ ಮಕ್ಕಳು ಕೊಡೋದಕ್ಕೆ ಕೂಡ ನೀವು ಮಾಡಿಟ್ಕೊಳ್ಬೋದು. ನಾನಿಲ್ಲಿ ಬರೀ ಕಡಲೆಕಾಯಿ ಬೀಜನೇ ಉಪಯೋಗಿಸಿಲ್ಲ. ನೀವು ಇದ್ರ ಬದಲು ಗೋಡಂಬಿ ಅಷ್ಟೇ ಹಾಕ್ಬೇಕಂತಿಲ್ಲ, ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬಹುದು. ಇದ್ರ ಮೇಲ್ಗಡೆ ಬಿಳಿ ಎಳ್ಳು ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಬ ಅಥವಾ ಸಿಲ್ವರ್ ಪೇಪರ್ ಸಿಗುತ್ತಲ್ಲ ಅದನ್ನು ಕೂಡ ಹಾಕ್ಕೊಳ್ಬಹುದು. ರೆಡಿಮೇಡ್ ಯಾವ ರೀತಿ ಸಿಗುತ್ತೆ kaju barfi ಅದೇ ಥರ ಕಾಣುತ್ತೆ. ಟೇಸ್ಟ್ ಸ್ವಲ್ಪ ಕಡಲೆಕಾಯಿ ಬೀಜದ್ದು ಅಂತ ಗೊತ್ತಾಗುತ್ತೆ, ನೋಡೋದಕ್ಕೆ ಮಾತ್ರ kaju barfi ಥರನೇ ಕಾಣ್ತಿರುತ್ತೆ. ನಾನು ಬಿಸಿ ಇದ್ದಾಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಈ ರೀತಿ ಪೀಸ್ಗಳು ತೆಗೆದ್ರೆ ಏನು ಸಖತ್ತಾಗಿದೆ ನೋಡಿ. ಪೀಸ್ಗಳು ಕೂಡ ತುಂಬಾ ಚೆನ್ನಾಗಿ ಎಲ್ಲೂ ಕಟ್ಟಾಗಿಲ್ಲ, ಮುರಿದೋಗಿಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿದೆ. ನಾವು ಯಾವ ರೀತಿ ಅದನ್ನು ಪಾಕ ಬರಿಸಿ ಅದನ್ನು ಮಿಕ್ಸ್ ಮಾಡಿ ನಾವು ಹಾಕೊಳ್ತೀವಲ್ಲ ಅಲ್ಲಿವರೆಗೂ ನೀವು ಹದ ನೋಡಿಕೊಂಡ್ರೆ ತುಂಬಾ ಪರ್ಫೆಕ್ಟ್ ಪರ್ಫೆಕ್ಟಾಗಿರುತ್ತೆ. ಒಂದು ಟ್ವೆಂಟಿ ಡೇಸ್ ತನಕ ಇಟ್ಕೊಂಡು ತಿನ್ಬಹುದು, ಅಷ್ಟು ತನಕ ಉಳಿದ್ರೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದು ಮರಿಬೇಡಿ. Okay, bye, thank you.